Hey guys, welcome back to the another vlog. Guys, ನೋಡಿ, ನಾನು ಇವತ್ತು ಹೋಗ್ತಾ ಇರೋದು ಬೀಳಗಿಗೆ. ಗೈಸ್, ಎಲ್ಲರಿಗೂ ಸಾರಿ ಕೇಳ್ತೀನಿ, ಯಾಕಂದರೆ 2 ವಾರ ಆಯಿತು ನಾನು ವಿಡಿಯೋ ಬಿಟ್ಟೇ ಇಲ್ಲ, ಊರಲ್ಲಿ ಜಾತ್ರೆ ಅದು ಇದು ಅಂತ. ಆ್ಯಂಡ್ ಗೈಸ್, ನಾನು ಇವಾಗ ನವನಗರ್ಲಿಂತ್ರ ವಿಡಿಯೋ ಮಾಡ್ತಾಯಿದ್ದೀನಿ, ಯಾಕಂದರೆ ಇವತ್ತು ಸ್ವಲ್ಪ ಫೋನಲ್ಲಿ ಚಾರ್ಜಿಂಗ್ ಕಡಿಮೆ ಇದೆ, 50% ಅಷ್ಟೇ ಇರೋದು. ಮತ್ತು ರಿಟರ್ನ್ ಬರಬೇಕಂದ್ರೆ ಚಾರ್ಜಿಂಗ್ ಇರಲ್ಲ ಅಂತಾನೆ ಇಲ್ಲಿ ಬಂದು ವಿಡಿಯೋ ಮಾಡ್ತಾ ಇರೋದು. ಆ್ಯಂಡ್ ಗೈಸ್, ನೋಡಿ ನಮ್ಮ ಹುಡುಗರ ಜೀವನದ ದಾರಿ. ಗೈಸ್, ಬನ್ನಿ ಹೋಗೋಣ ಇವತ್ತು ಬೀಳಗಿಗೆ, ಯಾಕಂದರೆ ಇವತ್ತು ಬೈಕ್ ತೊಗೊಂಡು ಬರೋದಿದೆ ಅಲ್ಲಿಂದ, ಅದಕ್ಕೆ ಹೋಗ್ತಾ ಇರೋದು. ಆ್ಯಂಡ್ ಗೈಸ್, ಇಲ್ಲಿಂದ ಸ್ವಲ್ಪ ಸ್ಪೀಡ್ ಹೋಗಬೇಕು, ಗದ್ದನಕೇರಿ ಕ್ರಾಸ್ ಮತ್ತು ಆ ಕಡೆ ಹೋಗ್ಬೇಕಂದ್ರೆ ಲೇಟ್ ಆಗುತ್ತೆ, ಯಾಕಂದರೆ ಇದು ರೂಟ್ ಒಂದು ಸರಿ ಇಲ್ಲ, ಫುಲ್ ತೆಗ್ಗಿದೆ. ಸ್ವಲ್ಪ ಒಳಗಡೆ ಹೋತಪ್ಪ ಅಂದರೆ, ಸೆಂಟ್ರಲ್ಲಿ ಹೋಯಿತು ಅಂದರೆ ಗಾಡಿ ಹೊಳ್ಳೆ ಕೆಳಗೆ ಬರಲ್ಲ, ಸ್ಲೋನೇ ಹೋಗಬೇಕು, ಒಂದು ಲೈನ್ ಹೊರಗಡೆ ಹೋಗಬೇಕು, ಯಾಕಂದರೆ ಲೈನ್ ಹೊರಗಡೆ ರೂಟು ಚೆನ್ನಾಗಿದೆ ಅದಕ್ಕೆ. ಆ್ಯಂಡ್ ಹೊಳ್ಳೆ ಬರುವಾಗೂ ಸ್ವಲ್ಪ ತ್ರಾಸಾಗುತ್ತೆ, ಯಾಕಂದರೆ ಹೊಳ್ಳೆ ಬರುವಾಗ ತುಂಬಾ ತೆಗ್ಗಿದೆ ಅದಕ್ಕೆ. ಆ್ಯಂಡ್ ಗೈಸ್, ನೋಡಿ, ನಾನು ಸೀದಾ ಗದ್ದನಕೇರಿ ಕ್ರಾಸ್ ಬಂದೆ, ಇಲ್ಲಿಂದ ಮತ್ತೆ ಬೀಳಗಿ ಹೋಗಬೇಕು. ಆ್ಯಂಡ್ ನಾನು ತುಂಬ ಸರಿ ಅಡ್ಡಾಡಿದ್ದೀನಿ ಇಲ್ಲಿ, ಬಟ್ ತುಂಬಾ ಡೇಂಜರಸ್ ಜಾಗ ಇದು. ಏನು ಈ ಬೀಳಗಿ ರೂಟ್ ಇದೆಯಲ್ಲ, ಭಾಳ ಅಂದರೆ ಭಾಳ ಡೇಂಜರಸ್. ಸ್ವಲ್ಪ ನೋಡಿಕೊಂಡು ಓಡಾಡಬೇಕು ಇಲ್ಲಿ, ಯಾಕಂದರೆ ಆಕ್ಸಿಡೆಂಟು ಜಾಸ್ತಿ ಆಗೋದು ಇದೇ ರೂಟಲ್ಲಿ. ನಿಮಗೆ ಮುಂದೆ ತೋರಿಸ್ತೀನಿ ಅದು ರೂಟ್ ಹೆಂಗಿದೆ ಅಂತ. ಇಲ್ಲೇ ನೋಡಿ, ಇಲ್ಲೇ ಎಷ್ಟೋ ತೆಗ್ಗಾಗಿದೆ ನೋಡಿ. ಆ್ಯಂಡ್ ಗೈಸ್, ನೋಡಿ, ನಾನು ಏನು ಹೋದ ವರ್ಷ ಬಂದಿದ್ದೆ ಇಲ್ಲೇ ಇದೇ ರೂಟ್ಗೆ, ಅಂದರೆ ಬೀಳಗಿಗೆ ಹೋಗಬೇಕಿತ್ತು. ಬರುವಾಗ ಈ ರೂಟ್ ಏನಿದೆಯಲ್ಲ, ಇದೇ ಈ ಜಾಗದಲ್ಲೇ ಏಕ ಲೈನ್ ಹಿಡಿದು ಏನು ಇಷ್ಟು ಕಬ್ಬಿನ ಗಾಡಿ ಬಿದ್ದಿದ್ದು, ಯಪ್ಪ ದೇವರೇ, ಊಹೆನೂ ಮಾಡೋಕ್ಕಾಗಲ್ಲ. ಇಷ್ಟು ಒಂದು 8-10 ಗಾಡಿಗಳು ಅಚಾನಕ್ ಬಿದ್ದಿದ್ದವು. ಆ್ಯಂಡ್ ಗೈಸ್, ನೋಡಿ, ನಾನು ಇವಾಗ ಸೀದಾ ಬೀಳಗಿ ಕ್ರಾಸ್ ಬಂದಿದ್ದೀನಿ. ಮತ್ತು ಇಲ್ಲಿಂದ ತೆಗ್ಗಿ ಹೋಗಬೇಕು, 12 ಕಿಲೋಮೀಟ್ರ್ ಇದೆ ಅದು. ಆ್ಯಂಡ್ ಅಲ್ಲಿ ಹೋಗಿ ತೊಗೊಂಡು ಬರೋಣ. ಮತ್ತು ಅಲ್ಲಿ ಎಷ್ಟೊತ್ತು ಕುಂದರ್ಸ್ತಾರೋ ಗೊತ್ತಿಲ್ಲ, ಗಾಡಿ ಎಲ್ಲೋ ಹೊರಗಡೆ ಹೋಗಿದೆ ಅಂತ ಹೇಳಕತ್ತಿದ್ರು. ತಗೊಂಡು ಬಂದು ಅದನ್ನು ಮತ್ತೆ ಅದಕ್ಕೆ ಬಾಗಲಕೋಟೆ ತೊಗೊಂಡು ಹೋಗಿ ಮತ್ತೆ ಸರ್ವಿಸ್ ಮಾಡಿಸ್ಬೇಕು. ಸರ್ವಿಸ್ ಒಂದು ಮಾಡಿಸಿಲ್ಲ ಗಾಡಿಗೆ. ರಿಟರ್ನ್ ಹೋಗೋ ಮುಂದೆ ಅದು ಗಾಡಿ ಇಸ್ಕೊಳ್ಳಮ್ಮ. ಗೈಸ್, ನೋಡಿ, ಇವನಿಗೆ ಕಾರ್ದವನಿಗೆ ನಾನು ಅಗಳಿಂತ್ರನೇ ಅಬ್ಸರ್ವ್ ಮಾಡ್ಕೊಂಡು ಬರಾಕತ್ತೀನಿ. ಎಲ್ಲಿಂತ್ರ ಅಂದರೆ ಬೀಳಗಿ ಕ್ರಾಸ್ ಏನಿದೆ ಅಲ್ಲ, ಅಲ್ಲಿಂತ್ರನೇ ಅಬ್ಸರ್ವ್ ಮಾಡ್ಕೊಂಡು ಬರಾಕತ್ತೀನಿ. ಇಷ್ಟು ಹಾರನ್ ಹೊಡೆದು ತಲೆ ತಿನ್ನಾಕತ್ತಾನ ಅವನು, ತಲೆ ಹಡಾಕತ್ತಾನಪ್ಪ ಇವ.
ಜಾಗ ಒಂದು ಲಾರಿ ಹೋಗುವಷ್ಟು ಜಾಗ ಬಿಟ್ರೂ ಮುಂದೆ ಹೋಗಕ್ಕೆ ತಯಾರಿಲ್ಲ. ಅಯ್ಯಪ್ಪ ದೇವ್ರೆ, ಬೇಡಪ್ಪ ಇವ್ರ ಸವಾಸ ಅಂತ ಸ್ವಲ್ಪ ಸ್ಪೀಡ್ ಬಂದೆ ಈ ಕಡೆ. ಇದು ನೋಡಿ, ಬೀಳಗಿ ಮೊದಲಿಂತ್ರನೇ ಎಷ್ಟೋ ಇಂಪ್ರೂವ್ಮೆಂಟ್ ಆಗಿದೆ ಇವಾಗ. ಮೊದಲಿನ ಥರ ಇಲ್ಲ ಇವಾಗ ಬೀಳಗಿ. ಆ್ಯಂಡ್ ಗೈಸ್ ನೋಡಿ, ನಾನು ಸೀದಾ ತೆಗ್ಗಿಗೆ ಬಂದಿದ್ದೀನಿ. ಯಾಕಂದರೆ ಮಧ್ಯದಲ್ಲಿ ವಿಡಿಯೋ ಮಾಡೋಕ್ಕಾಗ್ತಿಲ್ಲ, ಫೋನಲ್ಲಿ ಚಾರ್ಜಿಂಗ್ ಒಂದು ಕಡಿಮೆ ಆಗಿದೆ ಇಲ್ಲ, ಆ ಕಾರಣಕ್ಕಾಗಿ ಸ್ವಲ್ಪ ವಿಡಿಯೋ ಮಾಡೋಕತ್ತಿಲ್ಲ. ಮತ್ತು ಇಲ್ಲಿಂತ್ರನೇ ಈ ಬೈಕ್ ತೊಗೊಂಡು ಹೋಗಬೇಕು. ಇದೇ ಊರು, ಬಟ್ ಇಲ್ಲಿಂತ್ರ ಒಳಗಡೆ ಹೋಗಬೇಕು, ಸ್ವಲ್ಪ ಒಳಗಡೆ ಅಂದರೆ ತಾಂಡ ಇದೆ. ಆ್ಯಂಡ್ ಗೈಸ್ ನೋಡಿ, ನಾನು ಇವಾಗ ಬೈಕ್ ತೊಗೊಂಡು ಹೊಂಟೀನಿ. ಅಲ್ಲಿ 2-3 ಅವರ್ ಕುಂತಿದ್ವಿ. ಆ್ಯಂಡ್ ಹೋಗೋಣ. ಅದು ಬೈಕ್ ಮುಂದೆ ಹೋಗಿಬಿಟ್ಟಿದೆ, ಹಂಟ್ರ್. ಇವಾಗ ನಾವು ಅದರ ಹಿಂದೆ ಹೋಗ್ತಾ ಇದ್ದೀವಿ. ಆ್ಯಂಡ್ ನೋಡಿ ಗೈಸ್, ಇವಾಗ ಬೇಗ ಹೋಗಬೇಕು, ಟೈಮ್ ಒಂದು ಕಡಿಮೆ ಇದೆ. ಮತ್ತು ಕೆಲಸಕ್ಕೊಂದು ಹೋಗಬೇಕು ಆ ಕಡೆ ಗುಳೇದಗುಡ್ಡ. ಆ್ಯಂಡ್ ಗೈಸ್, ಅಲ್ಲಿಂತ್ರ ನಾನು ಸೀದಾ ಬರುವಾಗ ನೋಡಿ, ಇಲ್ಲಿ ಆಕ್ಸಿಡೆಂಟ್ ಆಗಿದೆ. ಯಪ್ಪ ದೇವ್ರೆ, ದೊಡ್ಡ ಲಾರಿ ಇದೆ ಫುಲ್ಲು. ಏನು ನೀರಿನ ಲೈನ್ ಇರುತ್ತಲ್ಲ ರೋಡ್ ಸೈಡು, ಆ ತೆಗ್ಗು ಒಳಗಡೆನೇ ಹೋಗ್ಬಿಟ್ಟಿದೆ. ಇಲ್ಲಿ ಇವು ಏನು ಗಾಡಿ ಇದ್ದಾವೆಲ್ಲ JCB, ಅವು ಈ ಕಡೆನೇ ಮಗ್ಲನೇ ನಿಂತಿದ್ವು ಏನು ನಾವು ಆ ಕಡೆ ತೆಗ್ಗಿಗೆ ಹೋಗುವಾಗ. ಆ್ಯಂಡ್ ಪಾಪ ಲಾರಿ ಓನರು ಅವರು ಯಾರ್ಯಾರು ಇದ್ದರು ಒಳಗಡೆ, ಒಂಥರ ಅನ್ಸತ್ತಪ್ಪ ಇವು. ಏನು ಫುಲ್ ಲೋಡ್ ಗಾಡಿ ಬಿದ್ದಿರೋದು ಇದು. ಆ್ಯಂಡ್ ಇರಲಿ ಗೈಸ್, ಅದು ನೋಡಿದರೆ ಒಂಥರ ಆಗುತ್ತೆ. ಆ್ಯಂಡ್ ನೋಡಿ, ಬಸ್ನವನಿಗೆ ಹೇಳಾಕತ್ತೀವಿ ಆ ಕಡೆ ಹೋಗಬೇಡಪ್ಪ, ದಾರಿ ಇಲ್ಲ ಅಂತ. ಮಾತು ಕೇಳೋವಲ್ಲ, ಸೀದಾ ನೂಕ್ಕೊಂಡು ಬರಾಕತ್ತಾನ. ಎಲ್ಲಿ ಹೋಗ್ತಾನೆ ಹೋಗಲಿ. ಆ್ಯಂಡ್ ಗೈಸ್, ನಾವು ಹೋಗೋಣ. ನೋಡಿ ಗೈಸ್, ಇದೇ ಅದು ಗಾಡಿ ಇನ್ನು ಹೋಗ್ತಾ ಇದೆಯಲ್ಲ, ಗೋವಾ ಪಾಸಿಂಗ್ ಇದೆ. ಆ್ಯಂಡ್ ಇಲ್ಲಿಂದ ನಮ್ಮ ಊರಿಗೆ ತೊಗೊಂಡು ಹೋಗಬೇಕು. ಆ್ಯಂಡ್ ಗೈಸ್ ನೋಡಿ, ನಾನು ಇವಾಗ ಗಾಡಿ ಇಸ್ಕೊಂಡಿದ್ದೀನಿ. ಇವಾಗ ಇಲ್ಲಿಂತ್ರ ಓಡಿಸ್ಕೊಂಡು ಹೋಗೋಣ ನಾವು, ಗಾಡಿ ಹೆಂಗಿದೆ ಅಂತ. ಯಾಕಂದರೆ ಫಸ್ಟ್ ಟೈಮ್ ಓಡ್ತಾ ಇರೋದು ತಗೊಂಡಾಗಿಂದ. 8 ತಿಂಗಳಾಯಿತು ಗಾಡಿ ಇದು ತಗೊಂಡಿರೋದು. ಆ್ಯಂಡ್ ನೋಡಿ ಗೈಸ್, ಇವಾಗ ಸೀದಾ ಹೋಗುಮ. ಇದನ್ನೇನಾದರೂ ನಾನೇ ಓಡಿಸ್ಕೊಂಡು ಊರಿಗೆ ಹೋದರೆ ನನಗೆ ಆಗ್ಲಾರ್ದವರು ಮಸ್ತಾಗಿ ತಿಕ್ಕ ಉರ್ಕೋತಾರೆ. ಅದು ಅಂತೂ ನನಗೆ ಗೊತ್ತೈತಿ. ಅದಕ್ಕೆ ನಾನು ಸೀದಾ ನಮ್ಮ ಊರ ಹತ್ರ ತೊಗೊಂಡು ಹೋಗಲ್ಲ, ನಮ್ಮ ಭಾವಗೆ ಕೊಟ್ಬಿಡ್ತೀನಿ. ಆಮೇಲೆ ನನ್ನ ಗಾಡಿ ನಾನು ಇಸ್ಕೋತೀನಿ. ಯಾಕಂದರೆ ನಾನು ಏನು 3 ವರ್ಷದ ಹಿಂದೆ ಗಾಡಿ ತೊಗೊಂಡಾಗ, ಏನು ನನ್ನ ಗಾಡಿ ತಗೊಂಡು ಎರಡನೇ ದಿನಕ್ಕೆ ಬಾಗಲಕೋಟೆ ಏನು ಬಸ್ ಸ್ಟ್ಯಾಂಡ್ ಇದೆಯಲ್ಲ, ಅಲ್ಲಿ ಸೀಟ್ ಕವರ್ ಹರಿದಿದ್ರು ನನ್ನ ಗಾಡಿಂದು. ಬಟ್ ನಾನೇನು ಹೇಳಿಲ್ಲ. ಬಟ್ ಅವರಿಗೂ ಈ ಥರ ಆಗತ್ತೆ. ಏನು ನಮಗೇನು ಮೋಸ ಮಾಡ್ತಾರಲ್ಲ, ಅವರಿಗೂ ಹೀಗೆ ಆಗತ್ತೆ. ಬಟ್ ಇರಲಿ ಗೈಸ್, ನೋಡಿ, ಗಾಡಿ ಅಂತೂ ಓಡಿಸೋದಕ್ಕೆ ಮಸ್ತ್ ಐತಿ. ಏನು ಮಂದಿನ ಅಲ್ಲಾಡ್ಸೋದಕ್ಕೆ ಕೊಡಲ್ಲ, ಹಾಗಿದೆ ಗಾಡಿ. ಅಪ್ಪ, ಸಸ್ಪೆನ್ಸ್ ಅಂತೂ ಮಸ್ತ್ ಕೊಟ್ಟಾನ ಗಾಡಿದು. ಇರಲಿ, ಬಟ್ ನಮ್ಮ ಗಾಡಿ ಮತ್ತು ಈ ಗಾಡಿನ ಹಾಗೆ ಕಂಪೇರ್ ಮಾಡಿದರೆ, ನಮ್ಮ ಗಾಡಿ 100 ರೂಪಾಯಿ ಹಾಕ್ಸಿದ್ರೆ ಬಾಗಲಕೋಟೆ ಒಂದೆರಡು ರೌಂಡ್ ಆದರೂ ಓಡುತ್ತೆ. ಇದಕ್ಕೆ ಹೋಗೋದಕ್ಕೆ ಅಷ್ಟೇ ಸಾಲೋದು. ಯಾಕಂದರೆ ಇದ್ರದ್ದು ಇಂಜಿನ್ ತುಂಬಾ ದೊಡ್ಡದಿದೆ, ಮೈಲೇಜ್ ಕೊಡೋದು ಕಡಿಮೆ. ಆ್ಯಂಡ್ ಗೈಸ್ ನೋಡಿ, ನನ್ನ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹೇಳಿ ವಿಡಿಯೋ ಹೆಂಗಿದೆ ಅಂತ. ಆ್ಯಂಡ್ ಗೈಸ್, ನಾನು ಇನ್ಸ್ಟಾಗ್ರಾಮು ಹೊಸ ಚಾನಲ್ಲು ಓಪನ್ ಮಾಡಿದ್ದೀನಿ, ಅದಕ್ಕೂ ಫಾಲೋ ಮಾಡಿ. ಆ್ಯಂಡ್ ಗೈಸ್, ನನ್ನ ಫೋನಲ್ಲಿ ಚಾರ್ಜಿಂಗ್ ಒಂದಿಲ್ಲ, ಅದಕ್ಕೆ ಮುಂದೆ ವಿಡಿಯೋ ಮಾಡೋಕ್ಕಾಗಲ್ಲ. ಆ್ಯಂಡ್ ಮುಂದಿನ ವಿಡಿಯೋ ಸಿಗೋವರೆಗೂ ಬಾಯ್ ಫ್ರೆಂಡ್ಸ್.